ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಗರುಡ ಪುರಾಣದ ಅಧ್ಯಾಯ ಐವತ್ತ ನಾಲ್ಕರಲ್ಲಿ ತೀರ್ಥ ಮರಣದ ಮಹಿಮೆ, ಅಂತ್ಯ ಸಮಯದಲ್ಲಿ ಭಗವನ್ನಾಮದ ಮಹಿಮೆ, ಸಾಲಿಗ್ರಾಮ ಶಿಲೆ ಹಾಗೂ ತುಳಸಿಯ ಸಾನ್ನಿಧ್ಯದಲ್ಲಿ ಮರಣದ ಫಲ, ಮುಕ್ತಿದಾಯಕ ಹಾಗೂ ಸ್ವರ್ಗದಾಯಕ, ಪ್ರಶಸ್ತ ಕರ್ಮ, ಇಷ್ಟಾರ್ಥ ಪೂರ್ತಕರ್ಮ ಹಾಗೂ ಅನಾಥ ಪ್ರೇತನ ಸಂಸ್ಕಾರದ ಮಹಿಮೆ ಇದರ ಬಗ್ಗೆ ತಿಳಿಸಲಾಗಿದೆ, ಮಾಹಿತಿ ಕೊಡಲಾಗಿದೆ. ಗರುಡನ ಪ್ರಶ್ನೆ ಶ್ರೀಕೃಷ್ಣನಲ್ಲಿ ಗರುಡರ ಈ ರೀತಿ ಪ್ರಶ್ನಿಸುತ್ತಾರೆ. ದಾನ ಹಾಗೂ ತೀರ್ಥ ಸೇವನೆ ಅಂದರೆ ಯಾತ್ರೆ ಮಾಡುವವರಿಗೆ ಸ್ವರ್ಗ ಹಾಗೂ ಮೋಕ್ಷದ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವ ದಾನ ಹಾಗೂ ತೀರ್ಥ ಸೇವನೆಯಿಂದ ಮನುಷ್ಯ ಮೋಕ್ಷ ಹೊಂದುತ್ತಾನೆ? ಯಾವ ದಾನ ಹಾಗೂ ತೀರ್ಥದ ಪುಣ್ಯದಿಂದ ಜೀವಿಯು ಚಿರಕಾಲದವರೆಗೆ ಸ್ವರ್ಗದಲ್ಲಿರುತ್ತಾನೆ? ಏನು ಮಾಡುವುದರಿಂದ ಅವನು ಸ್ವರ್ಗಲೋಕ ಹಾಗೂ ಸತ್ಯಲೋಕದಿಂದ ಪ್ರಕಾಶಮಾನವಾದ ಲೋಕಕ್ಕೆ ಹೋಗುತ್ತಾನೆ? ಯಾವ ಪ್ರಕಾರದಿಂದ ಮನುಷ್ಯ ನಾನಾ ಪ್ರಕಾರದ ನರಕಗಳಲ್ಲಿ ಮುಳುಗು ಮುಳುಗಿರುತ್ತಾನೆ? ಹೇ ಭಕ್ತರಿಗೆ ಮೋಕ್ಷ ಪ್ರಧಾನಿಸುವಂಥ ಜ ಜನಾರ್ದನ, ಈ ಎಲ್ಲ ವಿಷಯದೊಡನೆ ಎಲ್ಲಿ ಮೃತ್ಯು ಹೊಂದುವುದರಿಂದ ಜೀವಿಗೆ ಸ್ವರ್ಗ ಹಾಗೂ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೋ, ಅಂದರೆ ಪುನರ್ಜನ್ಮ ಆಗುವುದಿಲ್ಲವೋ ಅದನ್ನು ತಿಳಿಸು ಎಂದು ಗರುಡ ಪ್ರಶ್ನಿಸುತ್ತಾರೆ ಕೃಷ್ಣನನ್ನು, ಪರಮಾತ್ಮನನ್ನು. ಆಗ ಪರಮಾತ್ಮನ ಉತ್ತರ, ಭಾರತ ವರ್ಷದಲ್ಲಿ ಮಾನವ ಜನ್ಮ ಹದಿಮೂರು ಪ್ರಕಾರದ ಜನ್ಮಗಳಲ್ಲಿ ವಿಭಕ್ತವಾಗಿದೆ. ಒಂದು ವೇಳೆ ಅದನ್ನು ಪಡೆದು ಮನುಷ್ಯನು ತನ್ನ ಅಂತಿಮ ಜೀವನದ ಉತ್ಸರ್ಗವನ್ನು ತೀರ್ಥದಲ್ಲಿ ಮಾಡಿದರೆ ಅವನು ಅವನ ಪುನರ್ಜನ್ಮವಾಗುವುದಿಲ್ಲ. ಅಯೋಧ್ಯ, ಮಾಯಾ, ಮಥುರಾ, ಕಾಶಿ, ಕಂಚಿ, ಅವಂತಿಕ ಹಾಗೂ ದ್ವಾರಕ ಈ ಏಳು ಪುರಗಳು ಮೋಕ್ಷ ಪ್ರದಾನಿಸುವಂಥದ್ದಾಗಿದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರಿ, ದ್ವಾರವತಿ ಜ್ಞೇಯ ಸಪ್ತೈತ ಮೋಕ್ಷದಾಯಕಾಹ. ಪ್ರಾಣಗಳು ಕಂಠಕ್ಕೆ ಬಂದಾಗ ನಾನು ಸನ್ಯಾಸಿಯಾಗಿ ಹೋಗಿರುವೆ ಹೀಗೆ ಯಾರು ಹೇಳುತ್ತ ಹೇಳುತ್ತಾರೋ ಅಂಥವರು ಮೃತ್ಯುವಿನ ನಂತರ ವಿಷ್ಣು ಲೋಕವನ್ನು ಹೊಂದುತ್ತಾರೆ. ಪುನಃ ಪೃಥ್ವಿಯ ಮೇಲೆ ಅವರ ಜನ್ಮ ಆಗುವುದಿಲ್ಲ. ಯಾವ ಮನು ಯಾವ ಮನುಷ್ಯ ಮೃತ್ಯುವಿನ ಸಮಯ ಹರಿ ಈ ಎರಡು ಅಕ್ಷರಗಳನ್ನು ಉಚ್ಚರಿಸುತ್ತಾನೋ ಅವನು ಮೋಕ್ಷ ಹೊಂದಲು ಕಟಿಬದ್ಧನಾಗಿದ್ದಾನೆ. ಯಾವ ಮನುಷ್ಯ ಪ್ರತಿನಿತ್ಯ ಕೃಷ್ಣ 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 ಎಂದು ಹೇಳಿ ನನ್ನನ್ನು ಸ್ಮರಿಸುತ್ತಾನೋ ಅಂಥವನನ್ನು ನಾನು ಹೇಗೆ ಕಮಲ ಜಲವನ್ನು ಭೇದಿಸಿ ಹೊರಗೆ ಬರುತ್ತದೋ ಹಾಗೆ ನರಕದಿಂದ ಹೊರಗೆ ತೆಗೆಯುತ್ತೇನೆ. ಎಲ್ಲಿ ಸಾಲಿಗ್ರಾಮ ಶಿಲೆ ಇರುತ್ತದೋ ಅಥವಾ ಎಲ್ಲಿ ದ್ವಾರಕ ಶಿಲೆ ಇರುತ್ತದೋ ಅಲ್ಲಿ ಜೀವಿಗೆ ನಿಸ್ಸಂದೇಹವಾಗಿ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಸಮಸ್ತ ಪಾಪ ಹಾಗೂ ದೋಷಗಳನ್ನು ವಿನಾಶ ಮಾಡುವಂಥ ಸಾಲಿಗ್ರಾಮ ಶಿಲೆ ಎಲ್ಲಿ ವಿದ್ಯಮಾನವಿರುತ್ತದೋ ಅಲ್ಲಿ ಅದರ ಸನ್ನಿಧಾನದಲ್ಲಿ ಮೃತ್ಯುವಾದರೆ ಜೀವಿಗೆ ನಿಸ್ಸಂದೇಹವಾಗಿ ಮೋಕ್ಷ ದೊರೆಯುತ್ತದೆ.
ಮೃತೋ ವಿಷ್ಣುಪುರಂ ಯಾತಿ ನ ಪುನರ್ಜಾಯತೆ ಕ್ಷಿತೌ ಸಕ್ರದುಚ್ಚರಿತಂ ಯೇನ ಹರಿರಿತ್ಯಕ್ಷರದ್ವಯಂ ಬದ್ಧಃ ಪರಿಕರಸ್ತೇನ ಮೋಕ್ಷಾಯ ಗಮನಂ ಪ್ರತಿ ಕೃಷ್ಣ ಕೃಷ್ಣೋತಿ ಕೃಷ್ಣೋತಿ ಯೋ ಮಾಂ ಸ್ಮರತಿ ನಿತ್ಯಶಃ. ಜಲಂ ಭಿತ್ವಾ ಯಥಾ ಪದ್ಮಂ ನರಕಾದುದ್ಧಾರಮ್ಯಹಂ ಶಾಲಗ್ರಾಮಶಿಲಾ ಯತ್ರ ಯತ್ರ ದ್ವಾರವತಿ ಶಿಲಾ ಉಭಯೋ ಸಂಗಮೋ ಯತ್ರ ಮುಕ್ತಿಸ್ತತ್ರ ನ ಸಂಶಯಃ ಶಾಲಗ್ರಾಮಶಿಲಾ ಯತ್ರ ಪಾಪದೋ ದೋಷಕ್ಷಯಾವಹ ತತ್ಸನ್ನಿಧಾನ ಮರಣಾನ್ ಮುಕ್ತಿರ್ಜಂತೋ ಸುನಿಕ್ಷಿತ. ತುಳಸಿ ಗಿಡವನ್ನು ಅಂಟಿಸಿ ನೀರುಣಿಸುತ್ತಾ ಪೋಷಣೆ ಮಾಡುವುದರಿಂದ ಹಾಗೂ ಅದರ ಧ್ಯಾನ, ಸ್ಪರ್ಶ, ಗುಣಗಾನ ಮಾಡುವುದರಿಂದ ಮನುಷ್ಯರ ಪೂರ್ವಜನ್ಮಾರ್ಜಿತ ಪಾಪಗಳು ಸುಟ್ಟು ನಾಶವಾಗುತ್ತವೆ. ರೋಪಣಾತ್ ಪಾಲನಾತ್ ಸೇಕಾಧ್ಯಾನ ಸ್ಪರ್ಶನ ಕೀರ್ತನಾತ್ ತುಳಸಿ ದಹತೆ ಪಾಪಂ ನೃಣಾಂ ಜನ್ಮಾರ್ಜಿತಂ ಖಗ. ರಾಗದ್ವೇಷಾದಿ ಕಲ್ಮಶಗಳನ್ನು ದೂರಗೊಳಿಸಲು ಸಮರ್ಥ ಜ್ಞಾನರೂಪಿ ಜಲಾಶಯದ ಸತ್ಯರೂಪಿ ಜಲದಿಂದ ಸಂಯುಕ್ತ ಮಾನಸ ತೀರ್ಥದಲ್ಲಿ ಯಾವ ಮನುಷ್ಯನು ಸ್ನಾನ ಮಾಡಿರುವನೋ ಅಂಥವನೆಂದಿಗೂ ಪಾಪಗಳಿಂದ ಲೇಪಿತನಾಗುವುದಿಲ್ಲ. ದೇವತೆಗಳು ಎಂದಿಗೂ ಕಟ್ಟಿಗೆ ಹಾಗೂ ಶಿಲೆಯಲ್ಲಿ ಇರುವುದಿಲ್ಲ, ಅವರಾದರೂ ಪ್ರಾಣಿಯ ಭಾವದಲ್ಲಿ ವಿರಾಜಮಾನರಾಗಿರುತ್ತಾರೆ. ಆದ್ದರಿಂದ ಸದ್ಭಾವ ಸಂಯುಕ್ತ ಭಕ್ತಿಯಿಂದ ಸೂಕ್ತ ಆಚರಣೆಯನ್ನು ಮಾಡಬೇಕು. ಮೀನುಗಾರರು ಪ್ರತಿನಿತ್ಯ ಪ್ರಾತಃಕಾಲದಲ್ಲಿ ಹೋಗಿ ನರ್ಮದಾ ನದಿಯ ದರ್ಶನ ಮಾಡುತ್ತಾರೆ. ಆದರೆ ಅವರು ಶಿವಲೋಕವನ್ನು ತಲುಪುವುದಿಲ್ಲ, ಏಕೆಂದರೆ ಅವರ ಚಿತ್ತ ಪ್ರವೃತ್ತಿ ಬಲಿಷ್ಠವಾಗಿರುತ್ತದೆ. ಮನುಷ್ಯರ ಮನಸ್ಸಿನಲ್ಲಿ ಯಾವ ಪ್ರಕಾರದ ವಿಶ್ವಾಸ ಇರುತ್ತದೋ ಅದರಂತೆಯೇ ಅವರಿಗೆ ತಮ್ಮ ಕರ್ಮಗಳ ಫಲ ಪ್ರಾಪ್ತಿಯಾಗುತ್ತದೆ. ಅದರಂತೆಯೇ ಅವರ ಪರಲೋಕ ಗತಿ ಇರುತ್ತದೆ. ಬ್ರಾಹ್ಮಣ, ಗೋವು, ಸ್ತ್ರೀ ಹಾಗೂ ಬಾಲಕನ ಹತ್ಯೆ ತಡೆಯಲು ಯಾವ ವ್ಯಕ್ತಿ ತನ್ನ ಪ್ರಾಣಗಳನ್ನು ಬಲಿದಾನ ಕೊಡುವುದರಲ್ಲಿ ತತ್ಪರನಿರುತ್ತಾನೋ ಅಂಥವನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಯಾರು ನಿರಾಹಾರ ವ್ರತದ ಮೂಲಕ ಮೃತ್ಯುವನ್ನು ಹೊಂದುತ್ತಾರೋ ಅಂಥವನಿಗೂ ಕೂಡ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಅವನು ಸಮಸ್ತ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮನುಷ್ಯ ಮೋಕ್ಷವನ್ನು ಹೊಂದುತ್ತಾನೆ. ಸಕಲ ಪ್ರಾಣಿಗಳಿಗೆ ಹೇಗೆ ಮೋಕ್ಷ ಮಾರ್ಗವಿದೆಯೋ ಹಾಗೆಯೇ ಸ್ವರ್ಗದ ಮಾರ್ಗ ಕೂಡ ಇದೆ. ಹೇಗೆಂದರೆ ಗೋಶಾಲೆಯಲ್ಲಿ ದೇಶ ವಿಧ್ವಂಸವಾದಾಗ, ಯುದ್ಧಭೂಮಿಯಲ್ಲಿ ಹಾಗೂ ತೀರ್ಥ ಸ್ಥಳದಲ್ಲಿ ಮೃತ್ಯು ಶ್ರೇಯಸ್ಕರ ಶ್ರೇಯಸ್ಕರವಾಗಿದೆ. ಜೀವಿಗಳು ಅಲ್ಲಿ ತಮ್ಮ ಶರೀರವನ್ನು ಪ್ರ ಪರಿತ್ಯಜಿಸಿ ಚಿರಕಾಲದವರೆಗೆ ಸ್ವರ್ಗ ಲಾಭದ ಲಾಭ ಹೊಂದ ಸ್ವರ್ಗವಾಸದ ಲಾಭ ಹೊಂದಬಹುದು. ಪಂಡಿತನು ಜೀವನ ಹಾಗೂ ಮರಣ ಈ ಎರಡೇ ತತ್ವಗಳ ಮೇಲೆ ಗಮನ ಹರಿಸಬೇಕು. ಆದ್ದರಿಂದ ಅವನು ದಾನ ಹಾಗೂ ಭೋಗದಿಂದ ಜೀವನ ಧಾರಣ ಮಾಡಬೇಕು ಹಾಗೂ ಯುದ್ಧಭೂಮಿ ತೀರ್ಥದಲ್ಲಿ ಮೃತ್ಯುವನ್ನು ಹೊಂದಬೇಕು. ಯಾವ ಮನುಷ್ಯ ಹರಿಕ್ಷೇತ್ರ, ಕುರುಕ್ಷೇತ್ರ, ಭೃಗುಕ್ಷೇತ್ರ, ಪ್ರಭಾಸ, ಶ್ರೀಶೈಲ, ಭೂತ ಅಬುಪರ್ವತ, ತ್ರಿಪುಷ್ಕರ ಹಾಗೂ ಶಿವಕ್ಷೇತ್ರಗಳಲ್ಲಿ ಮೃತ್ಯು ಹೊಂದುತ್ತಾನೋ ಅಂಥವನು ಬ್ರಹ್ಮನ ಒಂದು ದಿನ ಪೂರ್ಣವಾಗುವವರೆಗೆ ಸ್ವರ್ಗದಲ್ಲಿ ಇರುತ್ತಾನೆ. ಆನಂತರ ಅವನು ಪುನಃ ಪೃಥ್ವಿಗೆ ಬರುತ್ತಾನೆ.
ಯಾವ ಮನುಷ್ಯ ಸಚ್ಚಾರಿತ್ರ್ಯದ ಬ್ರಾಹ್ಮಣನಿಗೆ ಒಂದು ವರ್ಷ ಪರ್ಯಂತ ಜೀವನ ನಿರ್ವಹಣೆ ನಿರ್ವಹಣೆಗಾಗಿ ಅನ್ನ ವಸ್ತ್ರ ಮೊದಲಾದವುಗಳನ್ನು ದಾನ ಕೊಡುತ್ತಾನೋ ಅಂಥವನು ಸಂಪೂರ್ಣ ಕುಲದ ಉದ್ಧಾರ ಮಾಡಿ ಸ್ವರ್ಗ ಲೋಕದಲ್ಲಿ ನಿವಾಸ ಮಾಡುತ್ತಾನೆ. ಯಾರು ತನ್ನ ಕನ್ಯೆಯ ವಿವಾಹವನ್ನು ವೇದ ಪಾರಂಗತ ಬ್ರಾಹ್ಮಣನೊಡನೆ ಮಾಡುತ್ತಾನೋ ಅವನು ತನ್ನ ಕುಲ ಕುಟುಂಬದ ಸಹಿತ ಇಂದ್ರಲೋಕದಲ್ಲಿ ನಿವಾಸ ಮಾಡುತ್ತಾನೆ. ಮಹಾದಾನಗಳನ್ನು ಮಾಡಿದರೂ ಕೂಡ ಮನುಷ್ಯ ಇಂಥ ಫಲಗಳನ್ನು ಹೊಂದುವುದಿಲ್ಲ. ಕೆರೆ, ಬಾವಿ, ಜಲಾಶಯ, ಉದ್ಯಾನ ಹಾಗೂ ದೇವಾಲಯಗಳ ಜೀರ್ಣೋದ್ಧಾರ ಮಾಡುವವನು ಮೊದಲು ಅವುಗಳನ್ನು ನಿರ್ಮಿಸಿದ ವ್ಯಕ್ತಿಯ ಸಮಾನವೇ ಫಲವನ್ನು ಹೊಂದುತ್ತಾನೆ. ಅಥವಾ ಜೀರ್ಣೋದ್ಧಾರದಿಂದ ಕರ್ತಾನ ಪುಣ್ಯ ಎರಡು ಪಟ್ಟಾಗುತ್ತದೆ. ಯಾವ ಮನುಷ್ಯನು ವಿದ್ವಾಂಸ ಬ್ರಾಹ್ಮಣನ ಕುಟುಂಬವನ್ನು ಶೀತ, ಗಾಳಿ ಹಾಗೂ ಬಿಸಿಲಿನಿಂದ ರಕ್ಷಿಸಲು ಸುಗ ಹಲ್ ಹುಲ್ಲುಕಡ್ಡಿ ಎಲೆಗಳಿಂದ ನಿರ್ಮಿತ ಕುಟೀರದ ದಾನ ಮಾಡುತ್ತಾನೋ ಅಂಥವನು ಮೂರುವರೆ ಕೋಟಿ ವರ್ಷಗಳವರೆಗೆ ಸ್ವರ್ಗದಲ್ಲಿ ನಿವಾಸ ಮಾಡುತ್ತಾನೆ. ಯಾರು ಸವರ್ಣ ಸತಿ ಸ್ತ್ರೀಯು ತನ್ನ ಮೃತಪತಿಯ ಅನುಗಮನ ಮಾಡುತ್ತಾಳೋ ಅಂಥವಳು ಮೃತ್ಯುವಿನ ನಂತರ ಶರೀರದಲ್ಲಿ ರೋಮಗಳ ಸಂಖ್ಯೆ ಎಷ್ಟಿದೆಯೋ ಅಷ್ಟು ವರ್ಷಗಳವರೆಗೆ ಸ್ವರ್ಗದ ಭೋಗ ಮಾಡುತ್ತಾಳೆ. ಪುತ್ರ ಪೌತ್ರಾದಿಗಳನ್ನು ಪರಿತ್ಯಜಿಸಿ ಯಾರು ತನ್ನ ಪತಿಯ ಅನುಗಮನ ಮಾಡುತ್ತಾಳೋ ಆ ಇಬ್ಬರು ಪತಿಪತ್ನಿ ದಿವ್ಯ ಸ್ತ್ರೀಯ ಸ್ತ್ರೀಯರಿಂದ ಶೋಭಿತರಾಗಿ ಸ್ವರ್ಗ ಸುಖದ ವೈಭವವನ್ನು ಹೊಂದುತ್ತಾರೆ. ಸದಾ ಪತಿಗೆ ದ್ರೋಹ ಬಗೆಯುವ ಸ್ತ್ರೀಯು ಅನೇಕ ಪಾಪಗಳನ್ನು ಮಾಡಿಯೂ ಕೂಡ ಒಂದು ವೇಳೆ ಮೃತಪತಿಯನ್ನು ಹಿಂಬಾಲಿಸಿ ಚಿತೆಯನ್ನೇರಿದರೆ ಅವಳ ಸಮಸ್ತ ಪಾಪಗಳು ನಷ್ಟ ನಷ್ಟವಾಗುತ್ತದೆ. ಒಂದು ವೇಳೆ ಯಾವುದೇ ಸಚ್ಚಾರಿತ್ರ್ಯಯುಕ್ತ ಸ್ತ್ರೀಯು ಸ್ತ್ರೀಯ ಪತಿಯು ಮಹಾಪಾಪಗಳ ಆಚರಣೆ ಮಾಡುತ್ತಾ ದುಷ್ಕರ್ಮಿಯಾಗುತ್ತಾನೋ ಅಂಥ ಸ್ತ್ರೀಯು ಸದಾ ತನ್ನ ಸದಾಚಾರಗಳಿಂದ ಅವನ ಸಮಸ್ತ ಪಾಪಗಳನ್ನು ವಿನಷ್ಟಗೊಳಿಸುತ್ತಾನೆ. ಯಾವ ವ್ಯಕ್ತಿ ನಿಯಮಪೂರ್ವಕ ಪ್ರತಿನಿತ್ಯ ಏಕಮಾತ್ರ ಗ್ರಾಸದ ಭೋಜನವನ್ನು ತುತ್ತಿನ ಭೋಜನವನ್ನು ಮಾಡು ಭೋಜನವನ್ನು ದಾನ ಮಾಡುತ್ತಾನೋ ಅಂಥವನು ನಾಲ್ಕು ಚಾಮರಯುಕ್ತ ದಿವ್ಯ ವಿಮಾನದಲ್ಲಿ ಆರೂಢನಾಗಿ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ. ಯಾವ ಮನುಷ್ಯನು ಆಜೀವನ ಪರ್ಯಂತ ಪಾಪಕರ್ಮ ಮಾಡಿರುತ್ತಾನೋ ಅಂಥವನು ಬ್ರಾಹ್ಮಣನಿಗಾಗಿ ಒಂದು ವರ್ಷಕ್ಕಾಗಿ ಜೀವನ ನಿರ್ವಹಣೆಯ ವೃತ್ತಿಯನ್ನು ಪ್ರದಾನಿಸಿ ಆ ಪಾಪವನ್ನು ನಷ್ಟಗೊಳಿಸುತ್ತಾನೆ. ಬ್ರಾಹ್ಮಣ ಕನ್ಯೆಯ ವಿವಾಹ ಮಾಡುವ ವ್ಯಕ್ತಿ ಭೂತ ಭವಿಷ್ಯ ಹಾಗೂ ವರ್ತಮಾನದ ಮೂರು ಜನ್ಮಗಳಲ್ಲಿ ಆರ್ಜಿತ ಪಾಪಗಳನ್ನು ನಷ್ಟಗೊಳಿಸುತ್ತಾನೆ. ಒಂದು ಕೂಪಕ್ಕೆ ಸಮಾನ ಒಂದು ಕೊಳವಾಗುತ್ತದೆ, ಈ ಬಾವಿಗೆ ಸಮಾನ ಸರೋವರವಾಗುತ್ತದೆ ಹಾಗೂ ಹತ್ತು ಸರೋವರಕ್ಕೆ ಸಮಾನ ಪುಣ್ಯಶಾಲಿನಿ ಆ ಯಾಗಶಾಲೆಯಾಗುತ್ತದೆ. ಯಾವ ಕೊಳವನ್ನು ಜಲರಹಿತ ವನ ಹಾಗೂ ದೇಶದಲ್ಲಿ ನಿರ್ಮಾಣ ಮಾಡಿಸಲಾಗುತ್ತದೋ ಹಾಗೂ ಯಾವ ದಾನವನ್ನು ನಿರ್ಧನ ಬ್ರಾಹ್ಮಣನಿಗೆ ಕೊಡಲಾಗುತ್ತದೋ ಹಾಗೂ ಪ್ರಾಣಿಗಳ ಮೇಲೆ ಯಾವ ದಯೆಯನ್ನು ಮಾಡಲಾಗುತ್ತದೋ ಅದರ ಪುಣ್ಯದಿಂದ ಕರ್ತಾನು ಸ್ವರ್ಗಲೋಕದ ಮುಖಂಡನಾಗುತ್ತಾನೆ.
ಇದೇ ಪ್ರಕಾರ ಅನ್ಯ ಅನೇಕ ಸುಕೃತಗಳಿವೆ. ಅವುಗಳನ್ನು ಮಾಡಿ ಮನುಷ್ಯ ಸ್ವರ್ಗಲೋಕದಲ್ಲಿ ಭಾಗಿಯಾಗುತ್ತಾನೆ. ಅವನು ಆ ಎಲ್ಲ ಪುಣ್ಯಗಳ ಫಲವನ್ನು ಸ್ವೀಕರಿಸಿ ಪರಮ ಪ್ರತಿಷ್ಠೆಯನ್ನು ಹೊಂದುತ್ತಾನೆ. ವ್ಯರ್ಥದ ಕಾರ್ಯಗಳನ್ನು ತ್ಯಜಿಸಿ ನಿರಂತರ ಧರ್ಮಾಚರಣೆ ಮಾಡಬೇಕು. ಈ ಪೃಥ್ವಿಯ ಮೇಲೆ ದಾನ, ದಮ, ದಯೆ ಇವೇ ಮೂರು ಸಾರಗಳಿವೆ. ದರಿದ್ರ ಸಜ್ಜನ ಬ್ರಾಹ್ಮಣನಿಗೆ ದಾನ, ನಿರ್ಜನ ಪ್ರದೇಶದಲ್ಲಿ ಸ್ಥಿತ ಶಿವಲಿಂಗದ ಪೂಜನೆ ಹಾಗೂ ಅನಾಥ ಪ್ರೇತನ ಸಂಸ್ಕಾರ ಕೋಟ್ಯಾಂತರ ಯಜ್ಞಗಳ ಫಲವನ್ನು ಪ್ರದಾನಿಸುತ್ತದೆ. ಸೊ ಇಲ್ಲಿಗೆ ಮಹಾವಿಷ್ಣುವೈನತೆಯ ಸಂವಾದಾಂತರ್ಗತ ಗರುಡ ಪುರಾಣದ ಐವತ್ನಾಲ್ಕನೆಯ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವಂತಹ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Mahakali, Jai Shri Krishna. ಕೃಷ್ಣಾರ್ಪಣಮಸ್ತು. Thank you.